ಯುವನಿಧಿ ಯೋಜನೆ ನೋಂದಣಿಗೆ ಸಿಎಂ ಚಾಲನೆ. ಜನವರಿ 12ರಿಂದ ಖಾತೆಗೆ ಹಣ. 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿದ್ದೇವೆ ಎಂದ ಸಿದ್ದರಾಮಯ್ಯ. ಬೆಂಗಳೂರಿನ ರಸ್ತೆಗಿಳಿದ 100 ಎಲೆಕ್ಟ್ರಿಕ್ ಬಸ್ಗಳು. ಬಿಎಂಟಿಸಿ ನಾನ್ ಎಸಿ ಬಸ್ಗಳಿಗೆ ಸಿಎಂ ಗ್ರೀನ್ ಸಿಗ್ನಲ್. ಅತಿ ಹೆಚ್ಚು ಇವಿ ಬಸ್ ಹೊಂದಿದ ರಾಜ್ಯ ಕರ್ನಾಟಕ. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ. ಎಚ್ಡಿ ಕುಟುಂಬಕ್ಕೆ ಆಹ್ವಾನ. ನಟರಾದ ರಿಷಬ್ ಶೆಟ್ಟಿ, ಯಶ್ಗೂ ಆಮಂತ್ರಣ. ಮಂಗಳೂರಿಗೆ ಆಗಮಿಸಿದ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು. ಮಡಗಾಂವ್ ನಡುವೆ ಪ್ರಾಯೋಗಿಕ ಸಂಚಾರ. ರೈಲು ಪರಿಶೀಲಿಸಿದ ಸಂಸದ ಕಟೀಲ್. ಅಭಿವೃದ್ಧಿ ಸಹಿಸದೆ ಕಾಂಗ್ರೆಸ್ ನಾಯಕರಿಂದ ನನ್ನ ತೇಜೋವಧೆ. ಲೋಕಸಭೆ ಚುನಾವಣೆಯಲ್ಲಿ ಗೆಲುವು ನನ್ನದೇ ಎಂದ ಪ್ರತಾಪ್ ಸಿಂಹ. ಬೆಂಗಳೂರಲ್ಲಿ ಹೊಸ ವರ್ಷಾಚರಣೆಗೆ ಸಿದ್ಧತೆ. ಪೊಲೀಸರಿಂದ ವ್ಯಾಪಕ ಭದ್ರತೆ. ಪ್ರಮುಖ ಸ್ಥಳದಲ್ಲಿ ಡ್ರೋನ್ ಕಣ್ಗಾವಲು. ಮುಂಬೈ ಬಂದರಿಗೆ ಬಂದ ಡ್ರೋನ್ ದಾಳಿಗೀಡಾದ ಹಡಗು. ಭಾರತೀಯ ನೌಕಾಪಡೆ ಕಾರ್ಯಾಚರಣೆ ಯಶಸ್ವಿ. ಪ್ರಭಾಸ್ ಸಲಾರ್ ಸ್ಪೀಡಿಗಿಲ್ಲ ಬ್ರೇಕ್. ಭಾರತೀಯ ಬಾಕ್ಸ್ ಆಫೀಸ್ನಲ್ಲಿ 250 ಕೋಟಿ ರೂಪಾಯಿ ಕ್ಲಬ್ ಸೇರಿದ ಸಿನಿಮಾ. ದಾಖಲೆಯ ಕಲೆಕ್ಷನ್ಗೆ ಹುಬ್ಬೇರಿಸಿದ ಪ್ರೇಕ್ಷಕ. ನಿರ್ದೇಶಕ ಅಟ್ಲಿ ಜೊತೆಗಿನ ಸಿನಿಮಾಗೆ ಎಸ್ ಎಂದ ಅಲ್ಲು ಅರ್ಜುನ್. ಶೀಘ್ರದಲ್ಲೇ ಶೂಟಿಂಗ್ ನಿರೀಕ್ಷೆ. ಅಭಿಮಾನಿಗಳಲ್ಲಿ ಹೆಚ್ಚಿದ ಕಾತರ. ಭಾರತ ದಕ್ಷಿಣ ಆಫ್ರಿಕಾ ನಡುವೆ ಮೊದಲ ಬಾಕ್ಸಿಂಗ್ ಡೇ ಟೆಸ್ಟ್. ಆರಂಭಿಕ ಆಘಾತದ ನಂತರ ಭಾರತಕ್ಕೆ ಕೊಹ್ಲಿ, ಅಯ್ಯರ್ ಆಸರೆ.